ಯೂತ್ ಕಾಂಗ್ರೆಸ್ ಚುನಾವಣೆಯಲ್ಲಿ ನನ್ನನ್ನು ಜಯಶಾಲಾಗಿ ಮಾಡಿದ ಹೊಸಕೋಟೆ ಜನತೆ, ಎಲ್ಲ ಯುವಕರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಇನ್ನು ತಾಲೂಕಿನಲ್ಲಿ ನಾವು ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸ್ತೀರಿ.
ಇವ್ರಿಗೆ ನಾವು ಹೊಸಕೋಟೆ ತಾಲೂಕಿನಲ್ಲಿ ನಾವೆಲ್ಲರೂ ಜೊತೆಯಲ್ಲಿ ಇರ್ತೀವಿ ಅಂತ ಈ ಮೂಲಕ ನಾನು ತಿಳಿಸ್ಕೊಡ್ತೀನಿ.
ಭಾರತದಲ್ಲಿ ಅತ್ಯಂತ ಪುರಾತನವಾದಂತಹ ಪಕ್ಷ ಮತ್ತು ದೊಡ್ಡದಾದಂತಹ ಪಕ್ಷ ಅಂತೇಳಿ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನ ನಾವು ಕರಿತೇವೆ. ಯಾವುದೇ ರಾಷ್ಟ್ರೀಯ ಪಕ್ಷಗಳು ಉಳಿಬೇಕು ಮತ್ತು ಮತ್ತಷ್ಟು ಗಟ್ಟಿ ಆಗ್ಬೇಕು ಅಂದ್ರೆ ಆ ಪಕ್ಷಗಳಿಗೆ ಕಾರ್ಯಕರ್ತರುಗಳು ಬೇಕಾಗ್ತಾರೆ. ಹಾಗೆಯೇ ಆ ಕಾರ್ಯಕರ್ತರುಗಳಿಗೆ ಜವಾಬ್ದಾರಿಯನ್ನ ನೀಡುವಂತಹ ಕರ್ತವ್ಯ ಆ ರಾಜಕೀಯ ಪಕ್ಷಗಳದಾಗಿರುತ್ತದೆ. ಹಾಗಾಗಿಯೇ ಆಂತರಿಕವಾದಂತಹ ಚುನಾವಣೆಗಳನ್ನ ಎಲ್ಲ ರಾಷ್ಟ್ರೀಯ ಪಕ್ಷಗಳಲ್ಲೂ ಕೂಡ ನಡೆಸ್ತಾರೆ. ಅದೇ ರೀತಿಯಾಗಿ ರಾಷ್ಟ್ರೀಯ ಕಾಂಗ್ರೆಸ್ನಲ್ಲಿ karnataka ದಲ್ಲಿ ಯುವ ಕಾಂಗ್ರೆಸ್ಗೆ ರಾಜ್ಯಾದ್ಯಂತ ಚುನಾವಣೆಗಳು ನಡೆಯಿತು. ಈಗ ಆ ಫಲಿತಾಂಶಗಳು ಬಂದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ರಾಜ್ಯದಲ್ಲಿಯೇ ರಣಕಣ ಅಂತ ಖ್ಯಾತಿ ಗಳಿಸಿರುವಂತಹ ಹೊಸಕೋಟೆಯಲ್ಲಿ ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಸಮಿತಿಗೆ ಅನೂಪ್ ಗೌಡ್ರು ಸ್ಪರ್ಧಿಸಿದ್ರು. ಭರ್ಜರಿಯಾದಂತ ಜಯ ಗಳಿಸಿದ್ದಾರೆ. ಇವರಿಗೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬರ್ತಿದೆ. ಅನೂಪ್ ಗೌಡ್ರು ಜನಾನುರಾಗಿ, ಯುವ ನಾಯಕ, ಹಾಗೆ ಸಮಾಜ ಸೇವೆಯಲ್ಲಿ ತನ್ನನ್ನ ತೊಡಗಿಸಿಕೊಂಡಿರುವಂತ ಉದಯೋನ್ಮುಖ ನಾಯಕರಾಗಿದ್ದಾರೆ ಅನೂಪ್ ಗೌಡ್ರು. ಅನೂಪ್ ಗೌಡ್ರು ಈಗ ಜಯಬೇರಿಯಾಗಿದ್ದಾರೆ. ಆದ್ದರಿಂದ ಇವರಿಗೆ ಯಾರೆಲ್ಲ ಮತ ಚಲಾಯಿಸಿದ್ರು ಅವರೆಲ್ಲರಿಗೂ ಕೂಡ ಅನೂಪ್ ಗೌಡ್ರು ಕೃತಜ್ಞತೆಗಳನ್ನ ತಿಳಿಸಿದ್ದಾರೆ. ಭವಿಷ್ಯದಲ್ಲಿ ಇವರು ಇನ್ನಷ್ಟು ಎತ್ತರಕ್ಕೇರ್ಲಿ ಅಂತೇಳಿ ಕೂಡ ಎಲ್ಲರೂ ಶುಭ ಹಾರೈಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅನೂಪ್ ಗೌಡ್ರು ಜಯ ಸಾಧಿಸಲು ಸಹಕರಿಸಿದಂತ ಎಲ್ಲರಿಗೂ ಕೂಡ ಕೃತಜ್ಞತೆಗಳನ್ನ ತಿಳಿಸಿದ್ದು ಹೀಗೆ.
ನನಗೆ ಮತ ಚಲಾಯಿಸಿದ ಎಲ್ಲ ಮತದಾರರಿಗೂ ಧನ್ಯವಾದಗಳು. ನನಗೆ ನೇರವಾಗಿ ಹಾಗೂ ಪರೋಕ್ಷವಾಗಿ ಮತಗಳನ್ನು ಚಲಾಯಿಸಿದವರಿಗೂ ಧನ್ಯವಾದಗಳು. ಹಾಗೆ ನಾನು ಈಗ ನಮ್ಮ ಶರತ್ ಬಚ್ಚೇಗೌಡರ ಶಾಸಕರು ಅವರ ಮಾರ್ಗದರ್ಶನಂತೆ ಮುಂದಿನ ದಿನಗಳಲ್ಲಿ ಏನೇನು ಮಾಡಬೇಕು ಅಂತ ಎಲ್ಲ ತಿಳ್ಕೊಂಡು ಎಲ್ಲ ನಾವು ಸಂಘಟನೆ ಮಾಡಿ ಇನ್ನು ತಾಲೂಕಿನಲ್ಲಿ ಪಾರ್ಟಿಯನ್ನು ಬಲಪಡಿಸಿ ಯುವಕರಿಗೆ ಶಕ್ತಿ ತುಂಬುವಂಥ ಕೆಲಸಗಳು ಮಾಡುತ್ತೀರಿ ಮುಂದಿನ ದಿನಗಳಲ್ಲಿ.
ಕೋಟೆಯಲ್ಲಿ ಯುವ ಕಾಂಗ್ರೆಸ್ ಅಂತ ಎಲೆಕ್ಷನ್ ಆಗಿದೆ. ಅದರಲ್ಲಿ ನಮ್ಮ ಆತ್ಮೀಯನಾದಂಥ ಅನೂಪ್‌ಗೌಡ ಪ್ರೆಸಿಡೆಂಟಾಗಿ ನಾಯಕತ್ವವನ್ನು ಜಯಿಸಿದ್ದಾರೆ. ಇವರು ಅನೂಪ್‌ಗೌಡ ಅನ್ನೋರು ನಮ್ಮ ಆತ್ಮೀಯ, ಇವರಿಗೆ ನಮ್ಮ ಹೊಸಕೋಟೆ ತಾಲೂಕಿನಲ್ಲಿ ಶರತ್ ಬಚ್ಚೇಗೌಡರು MLA ಅವರು, ಅವ್ರ ಜೊತೆಯಲ್ಲಿ ಇವರು ಬೆಂಬಲವಾಗಿ ನಿಂತು ಹೋರಾಟವನ್ನು ಮಾಡಿ ಇವರು ಈ ಸ್ಥಾನದಲ್ಲಿ ನಿಂತು ಜೈಗೀಲರಾಗಿ ಇವಾಗ ನಿಂತು ಹೋರಾಟವನ್ನು ಮಾಡಿ ಗೆದ್ಕೊಂಬಂದಿದ್ದಾರೆ. ಇವ್ರಿಗೆ ನಾವು ಹೊಸಕೋಟೆ ತಾಲೂಕಿನಲ್ಲಿ ಯೂತ್ ಅನ್ನೋ ಸಪೋರ್ಟ್ ಏನಿದೆ ಇಡೀ ತಾಲೂಕಿನಲ್ಲಿ ಒಂದು 70% ನಾವು ಸಪೋರ್ಟ್ ಕೊಟ್ಟಿದ್ದೀರಿ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದು 100% ಆಗಿ ನಾವು ಸಪೋರ್ಟನ್ನು ಕೊಟ್ಟು ನಾವೆಲ್ಲರೂ ಜೊತೆಯಲ್ಲಿ ಇರ್ತೀವಿ ಅಂತ ಈ ಮೂಲಕ ನಾನು ತಿಳಿಸ್ಕೊಡ್ತೀನಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.